Bhovi Banjara Korama Koracha ಸಮುದಾಯಗಳ ಮಹಾಒಕ್ಕೂಟ ಮತ್ತು ಅಖಿಲ ಕರ್ನಾಟಕ ಭೋವಿ ಯುವ ವೇದಿಕೆ ಕ್ರಾಂತಿ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ರಚನೆಯಾಗಿರುವ ನ್ಯಾಯಮೂರ್ತಿ ಶ್ರೀ ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣೆ ಆಯೋಗವನ್ನು ರದ್ದುಪಡಿಸಲು ಮತ್ತು ಭೋವಿ ವಡ್ಡರ ಸಮಾಜಕ್ಕೆ ಕಂಟಕ ಮರಣ ಶಾಸನವಾಗಲಿರುವ ಅವೈಜ್ಞಾನಿಕ ಅಸಂವಿಧಾನಿಕ ಒಳ ಮೀಸಲಾತಿ ಮರು ವಿಂಗಡಣೆಯನ್ನ ಮಾಡದಂತೆ ಒತ್ತಾಯಿಸಿ ನ್ಯಾಯಮೂರ್ತಿ ಶ್ರೀ ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣೆ ಆಯೋಗಕ್ಕೆ ಮನವಿ ಅರ್ಪಿಸಿ ತಮ್ಮ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಆಯೋಗಕ್ಕೆ ಮನವರಿಕೆ ಮಾಡಿಕೊಳ್ಳಲಾಯಿತು. ನಂತರ ಮುಖ್ಯಮಂತ್ರಿಗಳಿಗೆ ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಬೆಂಗಳೂರು ನಗರದ ಮೌರ್ಯ ಹೋಟೆಲ್ ಮುಂಭಾಗದ ರಾಷ್ಟ್ರಪಿತ ಶ್ರೀ ಮಹಾತ್ಮ ಗಾಂಧೀಜಿಯವರ ಸ್ಮಾರಕಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಫ್ರೀಡಂ ಪಾರ್ಕ್ಗೆ ಆಗಮಿಸಿ ಪ್ರತಿಭಟಿಸಿದರು. ಇನ್ನು ಅಖಿಲ ಕರ್ನಾಟಕ ಭೋವಿ ಯುವ ವೇದಿಕೆ ರಾಜ್ಯಾಧ್ಯಕ್ಷರು ವೈ ಕೋಟೇಶ್ ಮಾತನಾಡಿ, ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿ ಜಾರಿ ಮಾಡಲು ಬಿಡುವುದಿಲ್ಲ. ಈಗಾಗಲೇ ಸರ್ಕಾರಕ್ಕೆ ಅನೇಕ ಬಾರಿ ಮನವಿ ಪತ್ರಗಳನ್ನು ನೀಡಿದ್ದೇವೆ, ಪ್ರತಿಭಟನೆಗಳನ್ನು ಕೂಡ ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ಸರ್ಕಾರ ತರಾತುರಿ ನಿರ್ಧಾರದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿದರೆ ನಮ್ಮ ಸಮುದಾಯದವರಿಗೆ ತುಂಬಾ ಅನ್ಯಾಯವಾಗುತ್ತದೆ. ಇದರಿಂದ ಕೂಡಲೇ ಈ ವಿಚಾರವನ್ನ ಕೈಬಿಡುವಂತೆ ಆಗ್ರಹಿಸಿದರು.
ನಾವೆಲ್ಲರೂ ಸೇರಿ ನಿವೃತ್ತ ನ್ಯಾಯಾಧೀಶರಾಗಿರಂಥ ಸನ್ಮಾನ್ಯ ಶ್ರೀ ಎಚ್ ಎನ್ ನಾಗಮೋಹನ್ ಸಾಹೇಬರಿಗೆ ಒಳ ಮೀಸಲಾತಿ ಜಾರಿ ಮಾಡಬಾರ್ದು, ಅದನ್ನು ತಡೆ ಹಿಡಬೇಕು ಮತ್ತು ಹೆಚ್ಚಿನ ಕಾಲಾವಕಾಶ ನೀಡಬೇಕಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ಕೊಂಡಿದ್ವಿ. ಆ ಬೇಡಿಕೆಗೆ ಭಾಳ ಸಂತೋಷ ವ್ಯಕ್ತಪಡಿಸಿದ್ರು. ಜೊತೆಗೆ ನೀವು ಕೊಟ್ಟಿರುವಂಥ ಬೇಡಿಕೆಗಳನ್ನು ನಾನು ಕೂಲಂಕಷವಾಗಿ ನೋಡಿದೆ. ದಯಮಾಡಿ ತಾವು ಸರ್ಕಾರಕ್ಕೆ ಪ್ರೆಷರೈಸ್ ಮಾಡಬೇಕು. ಇದನ್ನು ರಾಜ್ಯದ ಮೂಲೆ ಮೂಲೆಗೆ ಹೋಗಿ ನಾನು ಇದನ್ನು ಸರ್ವೆ ಮಾಡಿದಾಗ ಈ ವಿಚಾರ ಮುಂದೆ ಬರುತ್ತೆ. ಅದಕ್ಕೋಸ್ಕರ ನಿಮ್ಮ ಸಹಕಾರ ಅತ್ಯಗತ್ಯ. ಮೊನ್ನೆ ಮುಖ್ಯಮಂತ್ರಿಗಳೇ ಸರ್ಕಾರಕ್ಕೆ ಹೋಗಿ ನೀವು ಮನವಿ ಮಾಡಿ ಈ ಕಾಲಾವಕಾಶಗಳು ಕೇಳ್ರಿ ಅಂತ ಹೇಳ್ಬಿಟ್ಟು ನಮಗೆ ಅವರು ಸಲಹೆ ನೀಡಿದರು. ನಿಜವಾಗ್ಲೂ ಲಾರ್ಡ್ಶಿಪ್ಗೆ ನಾವು ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ನಾವು ಕೊಟ್ಟಿರುವಂಥ ಒಂದು ಬೇಡಿಕೆಗಳು ಏನಿದಾವೆ, ಆರು ಬೇಡಿಕೆಗಳು ಭಾಳ ರಿಲೆವೆಂಟ್ ಇದ್ದಾವೆ. ನೀವು ಕೊಟ್ಟಿರೋ ಬೇಡಿಕೆಗಳು ಆ ರಿಲೆವೆಂಟ್ ಡಿಮ್ಯಾಂಡ್ಸ್ಗೆ ನಾನು ಸ್ಪಂದಿಸ್ತಾ ಇದ್ದೀನಿ. ನೀವು ಈ ಕೂಡಲೇ ನೀವು ಸರ್ಕಾರವನ್ನು ಪ್ರೆಷರೈಸ್ ಮಾಡಿ ನನಗೆ ಕೋಪರೇಷನ್ ಕೊಡಂತ ಕೇಳಿದ್ದಾರೆ. ನಿಜವಾಗ್ಲೂ ಮಾನ್ಯ ನಿವೃತ್ತ ನ್ಯಾಯಾಧೀಶರಲ್ಲಿ ನಾವು ಮನವಿ ಮಾಡಿದ್ವಿ. ನೀವು ನಮಗೆ ಅನ್ಯಾಯ ಆಗುತ್ತೆ ಇದು ಜಾರಿ ಮಾಡಿದಂತ ಹೇಳಿದ್ವಿ. ಅದಕ್ಕೆ ನಾವು ಸ್ಪಂದಿಸಿದ್ರೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದೀವಿ. ನಮ್ಮ ಹೋರಾಟ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಹೋರಾಟ ನಾವು ಕೈಗೊಳ್ಳಬೇಕಾಗಿದೆ, ಜಾಗೃತಿ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಇವತ್ತೇನೋ ತಾವೆಲ್ಲರೂ ಬಂದಿದ್ದೀರಿ. ನಾವು ನಿರೀಕ್ಷೆ ಮೀರಿ ಏನು ಪದಾಧಿಕಾರಿ ಕರೆದಿದ್ವಿ, ನಿರೀಕ್ಷೆ ಮೀರಿ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಇದೀವಿ. ಈ ಜಾತಿಗಳು ಮಕ್ಕಳು ಮತ್ತು ಮುಂದಿನ ಭವಿಷ್ಯ ಏನು ರಚನಾತ್ಮಕವಾದ ಭವಿಷ್ಯ ರೂಪಿಸ್ಕೋಬೇಕಾಗಿದೆ. ಅದಕ್ಕೋಸ್ಕರ ಇವತ್ತು ಈ ಒಂದು ಬೇಡಿಕೆಯನ್ನ ಸ್ಪಂದಿಸಿದಂಥ ನ್ಯಾಯಾಧೀಶರಿಗೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಮುಂದಿನ ಹೋರಾಟವನ್ನ ರೂಪುರೇಷೆ ನಾವು ಹಾಕಿಕೊಳ್ಬೇಕಾಗಿದೆ. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ಬಂದ ಬಂದವರಿಗೆ ಅಭಿನಂದನೆ ಸಲ್ಲಿಸಿ ಇವತ್ತು ನ್ಯಾಯ ನ್ಯಾಯಮೂರ್ತಿ ಅವರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಮುಂದಿನ ದಿನದ ಹೋರಾಟವನ್ನ ಮತ್ತೆ ನಾವು ದಿನಾಂಕ ಫಿಕ್ಸ್ ಮಾಡಿ ಹೋರಾಟಕ್ಕೆ ಅಣಿಯಾಗಬೇಕಾಗಿದೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.
ಈ ಪ್ರತಿಭಟನೆಯಲ್ಲಿ ರಾಜ್ಯ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಕೆ ಸುಶೀಲಮ್ಮ, ಕಾರ್ಯಾಧ್ಯಕ್ಷರು ಮಂಜುನಾಥ್ ಹಿರೇಮನಿ, ಸುನಿಲ್ ದೋತ್ರೆ, ಜಿ ಪುಷ್ಪಾವತಿ, ಬಸವರಾಜ್ ಆನೆಗುಂದಿ, ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್, ಇನ್ನು ಮಂಜುನಾಥ್ ಹಳಿಯಾಳ್, ಶ್ರೀನಿವಾಸ್ ಅವರೊಳ್ಳಿ, ರಾಘವೇಂದ್ರ ಮುಖಂಡರಾದ ಗಿಡ್ಡಪ್ಪ ಶಿವಳ್ಳಿ, ಅನುಬ್ರಾಜ್, ಪಿ ವೆಂಕಟೇಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿ ಶಿವರಾಜ್, ಹಿರಿಯ ಗಂಗರಾಜು ಮುಳಬಾಗಿಲು, ಕುಷ್ಟಗಿ ನಾಗರಾಜ್, ರವಿ ಪ್ರಕಾಶ್, ಅಶೋಕ್ ಬಾಹುಬಲಿ, ಸೋಮು ಶೇಖರ್, ಲಗ್ಗೇರಿ ವೆಂಕಟೇಶ್, ಶ್ರೀಕಾಂತ್, ಗೌರಿಬಿದ್ನೂರು, ಚಂದ್ರು ಯಲಹಂಕ, ಚಿಂತಾಮಣಿ ಸುಬ್ಬರಾಯಪ್ಪ, ರಾಜ್ಯ ಸಮಿತಿ ಸದಸ್ಯರು ಕೃಷ್ಣಮೂರ್ತಿ ಹೊಸಕೋಟೆ, ಹೇಮಂತ್ ಕುಮಾರ್, ನಾರಾಯಣ ಮೂರ್ತಿ, ಧನರಾಜ್, ಧನಂಜಯ, ಸುಮಂಗಲಮ್ಮ, ರಾಣಿಯಮ್ಮ, ಮಂಜುಳಾ, ಸುಮಾ ಪ್ರಕಾಶ್, ಕವಿತಾ ತುಮಕೂರು, ಸುನಂದ, ಸುಮಾ, ಪುಷ್ಪ, ತೇಜಸ್ವಿನಿ, ನಾಗರತ್ನ, ಶಶಿಕಲಾ, ನೇತ್ರ, ಮೀನಾ, ರಾಧಾ, ಕೊಲಂಬೋ ಮೀಸಲಾತಿ ಹೋರಾಟ ಸಮಿತಿ ಬೆಂಗಳೂರು, ಅಖಿಲ ಕರ್ನಾಟಕ ಭೋವಿ ವಡ್ರ ಯುವ ವೇದಿಕೆ ಕ್ರಾಂತಿ ಪದಾಧಿಕಾರಿಗಳು, ಸದಸ್ಯರು ಭಾಗವಹಿಸಿದ್ದರು.
ಒಳ ಮೀಸಲಾತಿ ಜಾರಿ ಮಾಡಕ್ಕೆ ಏನಾದ್ರು ಮುಂದಾದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಕೈ ಯಾರು ನಿಮ್ಮ ಕೈ ಯಾರು ಹಿಡಿಯಲ್ಲ. ನಮ್ಮ ಬೋವಿ ಸಮಾಜ, ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮ ನಮ್ಮ ಬೋವಿ ಸಮಾಜದ ಮೇಲೆ ಅಷ್ಟೇ ಪ್ರಬಲ ಬಹಳ ಪ್ರಭಾವ ಇದ್ದಂತ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರ ಆಶೀರ್ವಾದದಿಂದ, ಅವರ ಅನುಕಂಪದಿಂದ ಬೋವಿ ಸಮಾಜದ ಕೊಡುಗೆ ಕರ್ನಾಟಕ ತುಂಬಲಾರಷ್ಟಿದೆ. ಬೋವಿ ಸಮಾಜದ ಕೊಡುಗೆ, ಬೋವಿ ಸಮಾಜದ ತ್ಯಾಗಮಯಿಗಳು ಬೋವಿ ಸಮಾಜದವರು. ಬೋವಿ ಸಮಾಜವನ್ನು ಏನಾದ್ರೂ ಕಡೆಗಣಿಸಿದ್ರೆ ಮೂವತ್ತು ಜಿಲ್ಲೆಯಿಂದಲೂ ಸಹ ನಾವು ನೇರ ದಿಟ್ಟ ನಿರಂತರವಾಗಿ ಸರ್ಕಾರದ ವಿರುದ್ಧನೇ ಹೋರಾಟ ಮಾಡಬೇಕಾಗುತ್ತೆ ಅಂತ ಇವತ್ತು ಎಚ್ಚರಿಕೆ ಇದು. ಬೇರೆ ಮನವಿ ಮಾಡಕ್ಕೆ ನಾವು ಇವತ್ತು ಸೇರಿರ್ತಕ್ಕಂಥ ಬೋವಿ ಕುಲ ಬಾಂಧವರು ಸರ್ಕಾರ ಎಚ್ಚೆತ್ಕೊಳ್ಬೇಕಾಗುತ್ತೆ. ಸರ್ಕಾರ ಯಾವುದೇ ಆಗ್ಲಿ ಬೋವಿ ಸಮಾಜವನ್ನ ಯಾವುದೇ ಕಾರಣಕ್ಕೂ ಇವತ್ತು ಕುಡಿತಾ ಇರೋ ನೀರು ನಮ್ಮ ಬೋವಿ ಸಮಾಜದವರು ದುಡಿಮೆ, ನಮ್ಮ ಬೋವಿ ಸಮಾಜದ ತ್ಯಾಗ. ಇವತ್ತು ನಮ್ಮ ಕರ್ನಾಟಕದ ಜನ ನೀರು ಕುಡಿತಾ ಇದ್ದಾರೆ ಅಂದ್ರೆ ಬೋವಿ ಸಮಾಜದ ಕೊಡುಗೆ ಅಪಾರವಾಗಿದೆ. ಇವತ್ತು ಅನ್ನ ತಿಂತಾ ಇದೀವಿ ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಬೋವಿ ಸಮಾಜದಿಂದ ಕಟ್ಟಿದಂತ ಕನ್ನಂಬಾಡಿ ಕಟ್ಟೆಯಿಂದ ಇವತ್ತು ನಾಲ್ಕು ಕರ್ನಾಟಕ ಜನ ಅನ್ನ ತಿಂತಾ ಇದೀವಿ. ಇಂಥ ಸಮಾಜವನ್ನ ಏನಾದ್ರು ಕಡೆಗಣಿಸಿದ್ರೆ ನಾವು ಯುವಕರು ಉಗ್ರವಾಗಿ ಹೋರಾಟ ಮಾಡ್ಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡ ಬಗ್ಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಬೋವಿ ಸಮಾಜಕ್ಕೆ, ಬೋವಿ ಸಮಾಜಕ್ಕೆ.